ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನಿನ ದಿವಸ ನಾವು ನೀವೆಲ್ಲ ಭವಬಂಧನ ಅಂತಕ್ಕಂಥದ್ದಿಲ್ಲ ಅನ್ನುವಂಥ ಪದ್ಯವನ್ನು ನೋಡಿವಿ. ಇವತ್ತಿನ ದಿವಸ ಮುಂದಿನ ಪದ್ಯ, ನೀ ಬರೀ ಅರಿವು ಹೇಗಾಗುವುದು ಜಗದರಿವು ಅಂತ. ಅಂದ್ರೆ ನೀನ ಅರಿವದಿಪ್ಪ ಅನ್ನುವಂಥ ಒಂದು ಪದ್ಯವನ್ನು ಹೇಳ್ತಾರೆ. ಅರಿವೇ ಬರಿಯರಿರವೇ ನೀನು ಮೊರೆಯದೊಮ್ಮೆಯು ಜಗದಿರವೆನಂತರಿವೇ ಅಂತ ಹೇಳ್ತಾರೆ. ಅಂದ್ರೆ ನೀನು ಬರೀ ಸುಜ್ಞಾನಿಯಾಗಿಪ್ಪ, ನೀನು ಸುಜ್ಞಾನಿಯಾಗಿದ್ದುಕೊಂಡ ಮರಿಲಾರ್ದ ಪರಮಾತ್ಮನ ಆತ್ಮಜ್ಞಾನವನ್ನು ನೀನು ತಿಳ್ಕೊಳ್ಳಿಲ್ಲೇ ಈ ಜಗತ್ತಿನ ಇರುವಿಕೆ ಏನದ ಅಲ್ಲ, ನಮ್ಮ ಕಣ್ಣಿಗೆ ಕಾಣುವಂಥದ್ದು, ಇದು ಅಶಾಶ್ವತ ಐತಿ ಅನ್ನೋದನ್ನು ನೀನು ಹೆಂಗೆ ತಿಳ್ಕೊತೀಪ್ಪ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಜಾಗರಣದ ಜಡ ಪೋಗವಿದನು ವಿಶ್ವನಾಗಿ ನೇತ್ರಾಧಿಕ ಯೋಗದಿಂದರಿವೆ ಅಂತ. ಅಂದ್ರೆ ಈ ಜಾಗೃತಾವಸ್ಥೆಯಲ್ಲಿ ಅಂದ್ರೆ ನಾವು ಎಚ್ಚರಿದ್ದಾಗ ನಮ್ಮ ಕಣ್ಣಿಗೆ ಕಾಣುವಂಥ ಏನು ಈ ಜಗತ್ತೈತಲ್ಲ, ಈ ಜಗತ್ತಿನೊಳಗಿರ್ತಕ್ಕಂಥ ಸಕಲ ಸಾಮಗ್ರಿಗಳ ಒಂದು ಸಮೂಹವನ್ನು ನೋಡುವಂಥ ಆ ಏನು ವಿಶ್ವ ಐತಿ, ಆ ವಿಶ್ವವೇ ನೀನದಿ, ಆ ವಿಶ್ವೇಶ್ವರನೇ ನೀನದಿ ಅಂತೇಳಿ ತಿಳ್ಕೊಬೇಕಾದ್ರೆ ಶ್ರೇಷ್ಠ ದೃಷ್ಟಿಯಿಂದ ಯೋಗ ಸಾಧನೆಯಿಂದ ನೀನು ತಿಳ್ಕೊಳಕ್ಕೆ ಬಂತು ಅಂತಂದ್ರೆ ಅದ ಜ್ಞಾನ ಅನಿಸ್ಕೋತತಿ ಅಂತೇಳಿ ಒಂದನೇ ಒಂದು ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಕನಸಿನ ಕಲ್ಪೆಯನ್ನು ಮನದಿಂದ ಸಾಧನದಿಂದೆ ತೈಜಸ ನೆನೆಸಿ ನೀನರಿವೆ ಅಂತ. ಸ್ವಪ್ನ ಸಾದೃಶ್ಯವಾಗಿರ್ತಕ್ಕಂಥ ಈ ನಾನಾ ವಿಕಲ್ಪನೆಗಳೇನು ಜಗತ್ತಿನೊಳಗೆ ಅದಾವು ಅಂಥದ್ದನ್ನು ಆತ್ಮದ ತೇಜೋರಾಶಿಯಿಂದ ನೀನು ಜ್ಞಾನಾನುಭವದಿಂದ ತಿಳ್ಕೊಳ್ಳುವಂಥವದಿಪ್ಪ. ಆದ್ರೆ ಬರೀ ಜಾಗೃತಾವಸ್ಥೆಯ ಜ್ಞಾನ ಅಂದ್ರೆ ಈ ಜಾಗೃತಾವಸ್ಥೆಯ ಜ್ಞಾನ ಅಂತಂದ್ರೆ ನಮ್ಮ ಅಜ್ಞಾನ ಅನ್ನುವಂಥದ್ದು ಏನೈತಲ್ಲ, ಇದು ಜಾಗೃತಾವಸ್ಥೆಯೊಳಗೆ ಅಜ್ಞಾನ ಐತಲ್ಲ, ಆ ಅಜ್ಞಾನ ಅಂತಕ್ಕಂಥದ್ದು ಒಂದು ತಿಳುವಳಿಕೆಯಿಂದ ನಾವು ಈ ವಿಶ್ವವನ್ನಾಗಲಿ ಅಥವಾ ಈ ವಿಶ್ವವನ್ನೇ ವ್ಯಾಪಿಸಿಕೊಂಡಂಥ ಆ ಪರಮಾತ್ಮನನ್ನಾಗಲಿ ಅರಿಯಾಕ ಆಗೋದಿಲ್ಲ ಅಂತ ಹೇಳ್ತಾರೆ.
ಇನ್ನು ಮೂರನೇ ನುಡಿಯೊಳಗೆ ಪರಸುಖವನ್ನು ನಿದ್ರೆವೆರಿಸಿ ಮಾಯಾವೃತ್ತಿ ಕರಿಗೊಂಡು ಪ್ರಾಜ್ಞ ಪೆಸರು ದೆಳದಿರುವೆ ಅಂತ. ಅಂದ್ರೆ ನಿನಗೆ ಜ್ಞಾನ ಅನ್ನುವಂಥದ್ದು ಪ್ರಾಪ್ತ ಆತು ಅಂತಂದ್ರೆ ನಿನಗೆ ಹಿಂದಿದ್ದಂಥ ಅಜ್ಞಾನಿ ಅಂಥದ್ದು ಅಂತಕ್ಕಂಥದ್ದನ್ನು ನಾವು ತಿಳ್ಕೊತೇವಂತ. ಆಮೇಲೆ ಎಂದೆಂದೂ ಆ ಅಜ್ಞಾನಕ್ಕೆ ಹೊಳ್ಳೆ ಅಂಟ್ಕೋಬಾರ್ದು ಅಂತಕ್ಕಂಥದ್ದನ್ನು ತಿಳ್ಕೊತೇವಂತ. ಆಮೇಲೆ ಆ ಅಜ್ಞಾನ ಮತ್ತೆ ಹೊಳ್ಳೆ ನಾವು ಪಡ್ಕೊಂಡಂಥ ಸುಜ್ಞಾನದ ಜೊತೆಗೆ ಸೇರಬಾರ್ದನ್ನುವಂಥ ಸತ್ಯವನ್ನು ನಾವು ತಿಳ್ಕೊತೇವಂತ. ಇನ್ನು ಕೊನೆ ನುಡಿಯೊಳಗೆ ಅರಿವು ತಾನೇ ಪರತರ ಶಂಭುಲಿಂಗದ ಕುರುಹಿನ ಭಾವನೆಯ ದೊರೆದು ನೀನರಿವೇ ಅಂತಂದ್ರೆ ಕೊನೆಗೆ ಜ್ಞಾನದ ಮೂಲಕ ಪರಮೋನ್ನತವಾಗಿರ್ತಕ್ಕಂಥ ಆ ಪಾವನ ಪರಮಾತ್ಮನನ್ನು ತಿಳ್ಕೋತೇವೆ. ಆದರೂ ಕೂಡ ಅದರ ಜೊತೆಗೆ ನಾನೇ ಪರಮಾತ್ಮ, ಪರಮಾತ್ಮ ಅಂದ್ರೆ ನಾನು ಅಂತಕ್ಕಂಥ ಒಂದು ಅಚಲವಾದ ನಿಲುವನ್ನು ಸಾಧಿಸುವಂಥ ಒಂದು ಬಗೆಯನ್ನು, ಒಂದು ದಾರಿಯನ್ನು ನಾವು ಕಂಡುಕೋತೇವಿ ಅಂತೇಳಿ ಒಂದು ಈ ಪದ್ಯದೊಳಗೆ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ನಿನ್ನ ರೀತಿ ನೀತಿ ಅರಿವುದು ಮುಖ್ಯ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಅರಿವೆಯ ಬೆಲೆ ಅರಿವೆ ನಿನ್ನ ತೆರನರಿಯ ಮುಕ್ತಿಯಹುದು ನಿಶ್ಚಯವಂತೆ ಅಂತ. ಅಂದ್ರೆ ನೀನು ಯಾರು, ಎಲ್ಲಿಂದ ಬಂದು, ಎಲ್ಲಿಗೆ ಹೊಕ್ಕಿ ಅನ್ನುವಂಥ ಒಂದು ಜ್ಞಾನದ ಮೂಲಕ ನಾವು ತಿಳ್ಕೊಂಡಿವಿ ಅಂತಂದ್ರೆ ನಿಶ್ಚಯವಾಗಿ ನಮಗೆ ಮುಕ್ತಿ ಲಭಿಸ್ತೈತಿ ಅನ್ನುವಂಥದ್ದನ್ನು ತಿಳ್ಕೊಪ್ಪ ಅಂತೇಳಿ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಪೊರಗನ ರೂಪಾದಿ ವಿಷಯವೆಲ್ಲವನು ಕಂದೆರಪಾಗಿ ಸೆಲೆ ಬೇರೆ ಬೇರೆ ಗೋಚರಿಸುವ ಅಂತ ಹೇಳ್ತಾರೆ. ಅಂತಂದ್ರೆ ಬಹಿರಂಗದೊಳಗೆ ಸಕಲ ಸಾಮಗ್ರಿ ಸಲಕರಣೆಗಳನ್ನು ಕಣ್ ತೆರೆದು ನೋಡಿ, ಕಣ್ಣು ಬಿಟ್ಟು ನೋಡಿ, ಅವೆಲ್ಲ ಬೇರೆ ಬೇರೆಯಾಗಿ ಹೆಂಗೆ ನಮಗೆ ಕಾಣ್ತಾವು, ಅವು ಬೇರೆ ಬೇರೆಯಾಗಿ ಕಂಡ್ರೂ ಅವುಗಳಲ್ಲಿ ಎಲ್ಲದರಲ್ಲಿಯೂ ನೀನೇ ನೀನಾಗಿರುವುದನ್ನು ಅರಿತುಕೊಂಡ್ರೆ, ಅಂದ್ರೆ ನಿನ್ನ ಬಿಟ್ಟ ಜಗತ್ತಿಲ್ಲ, ಜಗತ್ತು ಬಿಟ್ಟ ನೀ ಇಲ್ಲ ಅಂತಕ್ಕಂಥದ್ದನ್ನು ನೀನು ತಿಳ್ಕೊಂಡು ಆದ್ರೆ ನಿನಗೆ ಮುಕ್ತಿ ಸಹಜವಾಗಿ ಪ್ರಾಪ್ತ ಆಗ್ಬೋದು ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಒಂದರೊಂದಿಲ್ಲದಿಹ ಮೂರವಸ್ಥೆಯ ನೊಂದದೆ ನಿತ್ಯ ಸಾಕ್ಷಿಯಾಗಿ ಬೆಳಗುವ ಅಂತ ಹೇಳ್ತಾರೆ. ನಾನು, ನೀನು, ಅವನು ಅಂತಕ್ಕಂಥ ಭೇದ ಭಾವ ತೋರಿ ಬರ್ತಿದ್ರು, ಕಂಡು ಬಂದ್ರೂ ಅವರೆಲ್ಲರೊಳಗೂ ಯಾವುದೇ ನಷ್ಟ ಇಷ್ಟ ಸಂಚಾರ ಅಥವಾ ವಿಚಾರಗಳು ಇಲ್ಲದ ಏನು ಇರುವಂಥ ಪ್ರಕಾಶಪೂರ್ಣವಾಗಿರ್ತಕ್ಕಂಥ ಪರಮಾತ್ಮನೇ ತಾನು ಅಂತಕ್ಕಂಥ ಮತ್ತು ಆ ತಜ್ಞಾತ್ಮ ಹೊಂದಿದಂಥ ಸತ್ವಪೂರ್ಣ ಸೂಚನೆ ಏನದ ಅಲ್ಲ, ಆ ತಿಳುವಳಿಕೆ ಏನದ ಅಲ್ಲ, ಅದನ್ನು ನಾವು ತಿಳ್ಕೊಂಡ್ರೆ ಮುಕ್ತಿ ಪ್ರಾಪ್ತಿ ಆಕ್ಕತಿ ಅಂತ ಹೇಳ್ತಾರೆ. ಇನ್ನು ಮುಂದಿನ ಒಂದು ನುಡಿಯೊಳಗೆ ನಾನಾತನು ಭಿನ್ನವಾಗಲವರ ಕೂಡ ಹಾನಿ ಚಲನೆ ಭೇದವಿನಿತಿಲ್ಲದೊಪ್ಪುವ ಅಂತ ಹೇಳ್ತಾರೆ. ಅಂದ್ರೆ ಯಾವುದರಲ್ಲೂ ಭೇದ ಭಾವವನ್ನು ತೋರ್ದನ ಎಲ್ಲವೂ ನಾನೇ ನಾನಾಗದೀನಿ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಮುಂದಿನ ನುಡಿಯೊಳಗೆ ದಿನಪಕ್ಷ ಮಾಸಾದಿ ಭೂತಾದಿ ನಿಸರ್ಗಾದಿ ಎನಿಪ ಕಾಲದೊಳು ಖಂಡಿತ ಮಾಗದೊಪ್ಪುವ ಅಂತ ಹೇಳ್ತಾರೆ. ಅಂತಂದ್ರೆ ದಿನಪಕ್ಷ, ಮಾಸ, ವರ್ಷ ಇವೆಲ್ಲ ಮತ್ತು ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇವೆಲ್ಲ ಕಣ್ಣಿಗೆ ಕಾಣುವಂಥ ನಿಸರ್ಗ ಸ್ವರೂಪ. ಇವೆಲ್ಲದರ ಬಗ್ಗೆ ಗೋಜು, ಗೊಂದಲ, ಗಲಿಬಿಲಿ ಇಲ್ಲದಂಥ ನಿಶ್ಚಲವಾಗಿರ್ತಕ್ಕಂಥ ಆ ಜ್ಞಾನ ಅನ್ನುವಂಥದ್ದೇನೈತಿ, ಆ ಜ್ಞಾನವೇ ಪರಮಾತ್ಮನ ಸ್ವರೂಪ ಅಂತ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ ನಯನ ಮಾನಸ ಜೀವತೂರ್ಯ ನೀಶ ಬ್ರಹ್ಮಮಯವಾದ ಶಂಭುಲಿಂಗದ ನಿಜವೆನಿಸುವ ಅಂತ. ಅಂದ್ರೆ ಕಣ್ಣ, ಮನಸ್ಸು, ಜೀವಾತ್ಮ, ಪರಮಾತ್ಮ ಇವೆಲ್ಲ ಏಕ ಸ್ವರೂಪದಾವು ಅಂತೇಳಿ ತುರ್ಯಾವಸ್ಥೆ ತಲುಪುವಂಥ ಅರಿವು ನಮಗೆ ಬಂದದ್ದಾದ್ರೆ, ಜ್ಞಾನ ನಮಗೆ ಬಂದದ್ದಾದ್ರೆ, ಆ ಅರಿವಿಗೆ ತಕ್ಕ ಬೆಲೆ ಎನಿಸಿದಂಥ ಮುಕ್ತಿ ಮಾರ್ಗ ನಮಗೆ ಸುಲಭವಾಗಿ ಸಿಗ್ತತಿ ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಜಾನರ ದೇವ ಯಾರು ಅನ್ನುವಂಥದ್ದನ್ನು ಈ ಒಂದು ಪದ್ಯದೊಳಗೆ ಹೇಳ್ತಾರೆ.
ಅರಿವೇ ನೀನೆಂದು ಸದ್ಗುರು ಪೇಳೆ ತಿಳಿವನೇ ಜಾಣರ ದೇವ, ಅರಿವನೊಳನ್ಯ ಕಲ್ಪನೆಗಳನ್ನು ನುಳಿವನೇ ಜಾಣರ ದೇವ ಅಂತ. ಅಂದ್ರೆ ಅರಿವು ಅಂತಕ್ಕಂಥದ್ದು, ಜ್ಞಾನ ಅಂತಕ್ಕಂಥದ್ದು ನೀನೇ ಪರಮಾತ್ಮ ಅಂತೇನ ಸದ್ಗುರು ಬೋಧನೆ ಮಾಡ್ತಾರೋ, ಉಪದೇಶ ಮಾಡ್ತಾರೋ, ಅದನ್ನು ಸರಿಯಾಗಿ ಯಾವ ತಿಳ್ಕೊತಾನಲ್ಲ ಅವನ ಜಾಣರಿಗೆಲ್ಲ ಜಾಣ ಅಂತ ಹೇಳ್ತಾರೆ. ಮತ್ತು ಆ ತಿಳುವಳಿಕೆಯೊಳಗೆ ಬೇರೆ ಯಾವುದ ವಿಕಲ್ಪನೆ ಆಗಲಿ ಆ ಒಂದು ವಿಶ್ವದ ಮ್ಯಾಲ ವ್ಯಾಮೋಹ ಬರದಂಗೆ ಯಾರು ಉಳಿತಾರಲ್ಲ ಅವನ ಜಾಣರ ದೇವ ಅನಿಸ್ಕೋತಾನ ಈ ಪಲ್ಲವಿಯೊಳಗೆ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಅರಿವೇ ಪರಬ್ರಹ್ಮವೆಂದು ಭಾವಿಸುವವನೇ ಜಾಣರ ದೇವ, ಅರಿವನೇ ನಿತ್ಯ ನಿರ್ಮಲವೆಂದು ನೆನೆಯುವವನೇ ಜಾಣರ ದೇವ, ಅರಿವೇ ನಿರ್ಗುಣ ನಿರ್ವಿಕೃತಿ ಎಂದು ಬಗೆಯುವವನೇ ಜಾಣ, ಅರಿವಿಲ್ಲದುದೇ ಜಡಬಹುದೆಂದು ಬಿಡುವವನೇ ಜಾಣರ ಜಾಣ ಅಂತ ಹೇಳ್ತಾರೆ. ಈ ಒಂದು ಒಂದನೇ ನುಡಿಯೊಳಗೆ ಅರಿವಂತಕ್ಕಂಥದ್ದು ಪರಬ್ರಹ್ಮ ನಿತ್ಯ ನಿರ್ಮಲ ನಿರ್ವಿಕಾರ ನಿರ್ಗುಣ ಅಂತೇಳಿ ಸಂಪೂರ್ಣವಾಗಿ ಯಾರು ತಿಳ್ಕೊತಾರೋ ಆ ಅರಿವಿಲ್ಲಂತ ಅಂದ್ರೆ ಆ ಜ್ಞಾನದ ಒಂದು ತಿಳುವಳಿಕೆ ಇಲ್ಲದಂಥ ಆ ಸ್ಥಿತಿ ಏನದ ಅಲ್ಲ, ಅದ ಜಡ ಸ್ವರೂಪ ಐತಿ ಅದನ್ನು ಅಂತ ತಿಳ್ಕೊಂಡು ಯಾರು ತಿಳ್ಕೊಂಡು ನಡೀತಾರಲ್ಲ ಅವರ ಜಾಣರಿಗೆ ದೇವ ಸ್ವರೂಪ ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಅರಿವೇ ಸದಾನಂದವೆಂದವನು ಭವಿಪನೆ ಜಾಣರ ದೇವ ಅಂತ ಹೇಳ್ತಾರೆ. ಅರಿವೇ ಸ್ವಯಂ ಜ್ಯೋತಿಯೆಂದರುಹಿಸುವವನೇ ಜಾಣ ಅಂತ ಹೇಳ್ತಾರೆ. ಅರಿವಿಲ್ಲನೊಳಿಮ್ಮೆ ಮರಹೆಂದು ಬಲ್ಲನೇ ಜಾಣರ ದೇವ, ಅರಿವಸ್ತೆಗಳಿಗೆ ಪೆರತೆಂದು ಕಾಣ್ಬನೇ ಜಾಣರ ದೇವ ಅಂತ. ಅಂದ್ರೆ ಈ ಸುಜ್ಞಾನ ಅಂತಕ್ಕಂಥದ್ದ ಸದಾನಂದ ಸ್ವರೂಪ ಅಂತೇಳಿ ಅನುಭವಿಸೋದು, ಅದ ಸ್ವಯಂ ಪ್ರಕಾಶವಾಗಿರ್ತಕ್ಕಂಥ ಜ್ಯೋತಿ ಅಂತ ತಿಳ್ಕೊಳ್ಳೋದು. ಈ ಅರಿವಿನಲ್ಲಿ ಇಂಥ ಒಂದು ತಿಳುವಳಿಕೆಯೊಳಗೆ ಒಮ್ಮೆನೂ ಕೂಡ ಮರು ಅಂತಕ್ಕಂಥದ್ದು ಕತ್ತಲೆ ಸುಳಿಯಲಾರದಂಥ ಒಂದು ಸತ್ವಪೂರ್ಣ ಸತ್ಯವನ್ನು ತಿಳ್ಕೊಂಡಂಥವ ಜಾಗ್ರ ಸ್ವಪ್ನ ಸುಸುಪ್ತಿ ಅಂತಕ್ಕಂಥ ಮೂರು ಅವಸ್ಥೆಗಳನ್ನು ಮೀರಿ ಅದನ್ನು ದಾಟಿ ನಾನು ಅಂತಕ್ಕಂಥದ್ದನ್ನು ಯಾರು ಭಾವಿಸ್ತಾರೋ, ಯಾರು ತಿಳ್ಕೋತಾರೋ ಅವನ ಜಾಣರಿಗೆಲ್ಲ ದೇವ ಅಂತೇಳಿ ಹೇಳ್ಬೋದು ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಅರಿವೇ ವಿಶ್ವಾಶ್ರಯವೆಂದನು ಕರಿಪನೆ ಜಾಣ, ಅರಿವಿಲ್ಲದಾಗದೆಂಬುದನುಹಿಸುವವನೇ ಜಾಣ, ಅರಿವರುಹಿಸಿಕೊಳ್ಳದೆಂದನುವಿಸುವನೇ ಜಾಣ, ಅರಿವೇ ಸಕಲ ಶಾಸ್ತ್ರಮತವೆಂದು ತೋರ್ಪನೆ ಜಾಣರ ದೇವ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಈ ಸುಜ್ಞಾನ ಅಂತಕ್ಕಂಥದ್ದನ್ನು ಈ ಪ್ರಪಂಚಕ್ಕೆ ಮೂಲ ಆಧಾರ ಸ್ವರೂಪ ಆಗೈತಿ. ಆ ಜ್ಞಾನ ಅನ್ನುವಂತಕ್ಕಂಥದ್ದು ಇಲ್ಲದ ಯಾವುದನ್ನು ಸಾಧಿಸಲಕ್ಕೆ ಆಗೋದಿಲ್ಲ ಅಂತಕ್ಕಂಥ ಸತ್ಯವನ್ನು ಯಾರು ತಿಳ್ಕೊಂಡಾರೋ ಅವರ ಜಾಣರ ದೇವ. ಮತ್ತು ಈ ಜ್ಞಾನ ಯಾರಿಂದನೂ ಏನನ್ನು ಹೇಳಿಸ್ಕೊಳ್ಳೋದಿಲ್ಲ, ಆಮ್ಯಾಗ ತಿಳಿಯೋಕ್ಕಾಗೋದಿಲ್ಲ ಅಥವಾ ತಿಳಿಯಲ್ಪಡಲಾರದು ಅಂತೇಳಿ ಏನು ಸಂದೇಹ ಪಡುವಂಥ ಇದೇನ ಸಕಲ ಶಾಸ್ತ್ರ ಧರ್ಮಗಳಿಗೆ ಶ್ರೇಷ್ಠ ಸಮ್ಮತವೆಂದು ಯಾವ ತಿಳ್ಕೊತಾನೋ ಅಂಥವನ ಈ ಜಾನರ ಸಮೂಹಕ್ಕೆ ದೇವರಿದ್ದಂಗೆ ಅಂತೇಳಿ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಅರಿವೇ ತ್ರಿಪುಟಿಗಾದಿ ಎಂದು ಲಕ್ಷಿಸುವವನೇ ಜಾನರ ದೇವ, ಅರಿವನು ತನ್ನ ಕಣ್ಣೊಳು ಕುರು ಹಿಡಿದವನೇ ಜಾನ, ಅರಿವೇ ವಿಷಯ ಫಲ ರೂಪವೆಂದು ನೋಳ್ಪನೇ ಜಾನ, ಅರಿವೇ ಸತ್ಕ್ರಿಯೆಗಳಿಗಳಿಸುವೆಂದು ಬಿಡುವನೇ ಜಾನ ಅಂತೇಳಿ ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಅಂದ್ರೆ ಎಲ್ಲ ತಿಳುವಳಿಕೆಗೂ ಜ್ಞಾನನ ಮುಖ್ಯ ಕಾರಣ ಐತಿ ಅಂತೇಳಿ ಅದರ ಮೂಲಕ ದೃಷ್ಟಿ ಮೂಲದೊಳಗೆ ಆ ಪರಮಾತ್ಮನ ಒಂದು ಕುರುಹನ್ನು ಗುರುತನ್ನು ಹಿಡಿಯಬಹುದಂತ ತಿಳ್ಕೊಂಡ ಅದ ಜಗತ್ತಿನಲ್ಲಿರ್ತಕ್ಕಂಥ ವಿಷವಾಗಿರ್ತಕ್ಕಂಥ ಈ ಫಲಗಳಿಗೆ ನಿವಾರಕ ಶಕ್ತಿ ಅಂತೇಳಿ ನಾವು ಹೇಳ್ಬೋದು. ಆಮೇಲೆ ಸದಾಚಾರ, ಸದ್ವಿನಯ, ಸದ್ಭಕ್ತಿ, ಸದಾಶಯಾದಿಗಳಿಗೆಲ್ಲ ಆ ಜ್ಞಾನ ಅಂತಕ್ಕಂಥದ್ದು ಪ್ರಾಣದಂಗೆ ಐತಿ ಅಂತೇಳಿ ತಿಳ್ಕೊಂಡು ಯಾರು ಭಾವಿಸ್ತಾರೋ ಅವನ ದೇವರ ದೇವ ಅಂತ ಹೇಳ್ತಾರೆ. ಇನ್ನು ಕೊನೆಯ ನುಡಿಯೊಳಗೆ ಅರಿವೇ ವಿದ್ಯಾ ದೈವ ಗುರುವೆಂದು ಭಜಿಪನೆ ಜಾನರ ದೇವ, ಅರಿವನೇ ಪರಮೋಕ್ಷದೀಕ್ರವೆಂದು ಕೂರ್ಪನೆ ಜಾನರ ದೇವ, ಅರಿವೇ ತಾನೆಂದು ಸಂದೇಹವಿಲ್ಲದಾತನೇ ಜಾನರ ದೇವ, ಅರಿವಿದು ನಿಜ ಶಂಭುಲಿಂಗವೆಂದೀರ್ಪಣೆ ಜಾನರ ದೇವ. ಅಂದ್ರೆ ಈ ಸುಜ್ಞಾನ ಅಂತಕ್ಕಂಥದ್ದೇನೈತಲ್ಲ, ವಿದ್ಯೆ, ಶಾಸ್ತ್ರ, ಪುರಾಣ, ವೇದಾಂತಗಳಿಗೆಲ್ಲ ದೇವತಾ ಸ್ವರೂಪ ಐತಿ ಅಂತೇಳಿ ಯಾರು ಸ್ತೋತ್ರವನ್ನು ಮಾಡ್ತಾರೋ, ಯಾರು ಪ್ರಾರ್ಥನೆಯನ್ನು ಮಾಡ್ತಾರೋ ಅಂಥ ಜ್ಞಾನವೇ ಇಹಪರಗಳಲ್ಲಿ ಚಿಂತನ ಸುಖ ಸಾಮ್ರಾಜ್ಯವನ್ನು ತಂದು ಕೊಡ್ತೈತಿ ಅಂತ ಯಾರು ಭಾವಿಸ್ತಾರೋ, ಜ್ಞಾನವೇ ತಾನು ಅಥವಾ ಜಗದಾಧಾರನಾದಂಥ ಪರಮಾತ್ಮ ಆತ್ಮಸ್ವರೂಪದೊಳಗೆ ನನ್ನೊಳಗೆ ಅದಾನಂತೇಳಿ ಯಾವುದ ಸಂದೇಹ ಇಲ್ಲದನ ಯಾರು ಜೀವನ ನಡೆಸ್ತಾರೋ ಅಂಥವ ಈ ಜಾನರ ಸಮೂಹಕ್ಕೆ ದೇವ ಸ್ವರೂಪನಾಗ್ತಾನ ಅಂತೇಳಿ ಹೇಳ್ತಾರನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತೆ, ಶಿವಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.